ಸನ್ಮಾನ್ಯ ಶ್ರೀ ಗೋಪಾಲಕೃಷ್ಣ ಬೇಳೂರು ಸಾಹೇಬ್ರೆ, ತುಂಬ ಭಾವನಾತ್ಮಕವಾದ ಒಂದು ಕಾರ್ಯಕ್ರಮ ಇದು. ಮೂರನೇ ಬಾರಿ ಶಾಸಕರಾದ ಮೇಲೆ ಹಲವು ಕಾರ್ಯಕ್ರಮಗಳು ಇದೇ ವೇದಿಕೆಯಲ್ಲಿ ಬೇರೆ ಕಡೆ ನಡೀತಿದೆ. ಬಟ್ ಅವ್ರಿಗೆ ತುಂಬ ತೃಪ್ತಿ ಕೊಟ್ಟಂಥ ಕಾರ್ಯಕ್ರಮ ಇದು ಅಂತ ನನಗನ್ಸುತ್ತೆ. ಅದಕ್ಕೋಸ್ಕರ ನಾನು ಈ ಕಂಪ್ಯಾಷನ್ ಸಂಸ್ಥೆಯನ್ನು ನನ್ನ ನಗರಸಭೆ ಮತ್ತು ನಗರದ ಜನತೆ ಪರವಾಗಿ ಅಭಿನಂದಿಸ್ತೇನೆ. ಎಲ್ಲರೂ ಯಕ್ಷಗಾನ ಮಾಡ್ತಾರೆ, ನಾಟಕ ಮಾಡ್ತಾರೆ, ನೃತ್ಯ ಮಾಡ್ತಾರೆ, ಎಲ್ಲ ಕಾರ್ಯಕ್ರಮಗಳು, ಸಂಗೀತ ಎಲ್ಲರೂ ಬೇಕು. ಆದರೂ ಸಹ ಒಂದು ಅರ್ಥಪೂರ್ಣ, ತುಂಬ ಅರ್ಥಪೂರ್ಣ ಅಂದರೆ ಇದಕ್ಕಿಂತ ಒಳ್ಳೆ ಕಾರ್ಯವನ್ನು ನಾವು ಮಾಡೋಕ್ಕಾಗೋದಿಲ್ಲ ಅಂತ ನನ್ನ ಅನಿಸಿಕೆ ಹೇಳ್ತಾ ಇದ್ದೀನಿ. ಏನು ವಿಕಲಚೇತನರು ಅಂತ ಏನಿದೆ, ವಿಕಲಚೇತನರು ಈಗ ಒಂದು ಮಗು ಅಳ್ತಾ ಇದೆ, ಬಹುಶಃ ಆ ಮಗುಗೆ ಅದು ಯಾತಕ್ಕೆ ಅಳ್ತದೆ ಅಂತ ಅದು ಗೊತ್ತಿಲ್ಲ, ಆದರೆ ಅದರ ನೋವು ಅದರ ತಂದೆ ತಾಯಿಗಳಿಗೆ ಮಾತ್ರ ಗೊತ್ತಾಗುತ್ತೆ. ಆ ವಿಕಲಚೇತನನಿಗೆ ಅದು ಗೊತ್ತಾಗಲ್ಲ. ನಾನು ಅವನು ಯಾಕೆ ಅಳ್ತಾ, ನಾನು ಅಳ್ತಾ ಇದ್ದೀನಿ ಅನ್ನೋ ಸಹ ಆ ಪಾಪ ಗೊತ್ತಾಗಲ್ಲ. ಆ ತಂದೆ ತಾಯಿಗಂತೂ ಹೆತ್ತ ಕರುಳು ಆಗುತ್ತೆ. ಇಷ್ಟೇ, ನಾನೇನು ಮಾತಾಡೋಕ್ಕೆ ಹೋಗೋದಿಲ್ಲ. ಸಹಕಾರ ಕೊಡಬೇಕು, ಎಲ್ಲರೂ ದುಡ್ಡೇ ಕೊಡಬೇಕು ಅಂತಿಲ್ಲ. ನಮ್ಮ ಫೇಸ್ಬುಕ್ ವಾಟ್ಸಪ್ಪಲ್ಲಿ ಹಾಕ್ತಾರೆ, ಯಾರೋ ಒಬ್ಬ ರೋಗಿನ ಉಳಿಸ್ಬೇಕಂದ್ರೆ ನೀವು ಡಾಕ್ಟ್ರೇ ಆಗಬೇಕಾಗಿಲ್ಲ, ಅಟ್ಲೀಸ್ಟ್ ಒಂದು ಆಂಬುಲೆನ್ಸಿಗೆ ದಾರಿ ಕೊಟ್ಟರೆ ಏನೋ ಆ ಪ್ಲಾಟಿನಮ್ ಅವರಲ್ಲಿ ಅವನು ಏನಾದ್ರು ಒಂದು ನಿಮಿಷದಲ್ಲಿ ಮುಂದೆ ಸೇರ್ ಆಸ್ಪತ್ರೆ ಸೇರಿಕೊಂಡ್ರೆ ನಾವು ಅವನ ಬದುಕಿನಲ್ಲಿ ನಾವು ಪಾತ್ರ ಒಂದು ಪಾತ್ರಧಾರಿಗಳು ಅಂತ ಹೇಳ್ತಾರೆ. ಅದೇ ರೀತಿ ನಾನು ಇನ್ನೊಮ್ಮೆ ಎಲ್ಲ ಕೇಳ್ತೇನೆ, ನಮಗೆ ದೇವರು ಶಕ್ತಿ ಕೊಟ್ಟಾಗ ಎಲ್ಲಿ ಅವಕಾಶ ಸಿಗುತ್ತೋ, ನಮಗೆ ಬೇಡೋ ಶಕ್ತಿ ಎಲ್ಲಿವರೆಗೂ ಕೊಡಲ್ವೋ ದೇವರು. ನಾವು ಕೇಳಬೇಕಾಗಿದ್ದಿಷ್ಟೇ, ದೇವರೇ ಒಂದು ರೂಪಾಯಿ ಇರಲಿ, ಒಂದು ತುತ್ತು ಅನ್ನ ಇರಲಿ, ನಾವು ಸಾಯೋವರೆಗೂ ನಮಗೆ ನಾಲ್ಕು ಜನರಿಗೆ ಸಹಾಯ ಮಾಡೋ ಶಕ್ತಿ ಕೊಡಪ್ಪ, ನಮ್ಮ ಕೈ ಚಾಚ ಶಕ್ತಿ ಕೊಡಬೇಡ ಅನ್ನೋ ರೀತಿಯಲ್ಲಿ. ಆಮೇಲೆ ಏನು ನಮ್ಮ ವಿಕಲಚೇತನರಿರ್ಬೋದು ಮತ್ತು ವಿಕ ವಿಕಲಚೇತನರ ತಂದೆ ತಾಯಿಗಳು, ನೀವು ಧೃತಿಗೆಡೋ ಅವಶ್ಯಕತೆ ಇಲ್ಲ. ನಮ್ಮ ಸಾಹೇಬರು ಇದ್ದಾರೆ, ಸರ್ಕಾರನೂ ಇದೆ. ನಿಮಗೆ ಯಾವ ರೀತಿಯ ಸರ್ಕಾರ ಸವಲತ್ತುಗಳನ್ನು ಬೇಕಾದರೂ ನಾವು ನಾವು ನಮ್ಮ ಶಾಸಕರು ಸೇರಿ ಕೊಡ್ತೇವೆ.